ದಯವಿಟ್ಟು ವೀಕ್ಷಕರೇ, ತಾವೆಲ್ಲ ನನ್ನ ಯೂಟ್ಯೂಬ್ನ ನೋಡಿ ಮೆಚ್ಕೊಂಡಿದ್ದೀರಾ. ಹೀಗೆ ಹೆಚ್ಚು ಹೆಚ್ಚಿನ ಒಂದು ಮೆಚ್ಚುಗೆಗಾಗಿ ನೀವು ಮಾಡಬೇಕಾಗಿದ್ದಿಷ್ಟೇ, ಬೆಲ್ಲೈಕನ್ನ ಒತ್ತಿ, ಆಲ್ ಅಂತ ಬಟನ್ ಒತ್ತಿ, ಅದಷ್ಟೇ ಅಲ್ಲದೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ಹೆಚ್ಚಿನ ಒಂದು ಪ್ರೋತ್ಸಾಹ ಸಿಗುತ್ತೆ ಅಂತ ಇಲ್ಲಿಂದ ಇಲ್ಲಿಗೆ ಇನ್ನು ಮುಂದಿನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತೀನಿ. ಇತ್ತೀಚೆಗೆ ಒಂದು ವಿಡಿಯೋ ಬಂತು, ತುಂಬ ಚೆನ್ನಾಗಿ ನೋಡಿದೆ. ಅದರಲ್ಲಿ ಒಬ್ಬರು ಕಲಾವಿದರೊಬ್ಬರು ಈ ಬಾಳೆ ಎಲೆ ತಟ್ಟೆಯನ್ನು ಮಾಡ್ತಾಯಿದ್ರು. ಅದು ಹೇಗೆ ಮಾಡ್ತಾರೆ, ಹೇಗೆ ಮಾಡ್ತಾರೆ, ದಯವಿಟ್ಟು ಈ ಕಲೆಯನ್ನು ಒಂದು ಅದ್ಭುತವಾಗಿದೆ, ಅದನ್ನು ನೀವು ನೋಡಿದ್ರೆ ಏನು ಅನ್ನಿಸ್ತದೆ ಅಂತ ದಯವಿಟ್ಟು ಈ ವಿಡಿಯೋ ನೋಡಿ ಹೇಳಿ. ಹಾಂ ನೋಡಿ ವೀಕ್ಷಕರೇ, ಈಗ ಬಾಳೆ ಎಲೆ ಒಬ್ಬರು ಎಲೆ ಕಟ್ ಮಾಡ್ತಾ ಇದ್ದಾರೆ.
এমনি করে হবে এটা বহুত দূর দূর পাড়ায় কত লোক দেখবে ইয়ে করবে पीछे से सामने से पीछे से
ಯಾಕೆ ಕಟ್ ಮಾಡ್ತಾ ಇದ್ದಾರೆ ಅಂದರೆ ನೋಡಿ, ಎಲೆಲ್ಲ ಕ್ಲೀನಾಗಿ ಒಂದು ಸ್ಕ್ವೇರ್ ರೂಪದಲ್ಲಿ ಒಂದು ಪರ್ಟಿಕ್ಯುಲರ್ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದಾರೆ, ಎಲ್ಲ ಜೋಡಿಸ್ಕೊಳ್ತಾ ಇದ್ದಾರೆ.
সেটা জিজ্ঞেস করছিলেন একটা না মাটিকে
ಜೋಡಿಸ್ಕೊಂಡು ಜೋಡಿಸ್ಕೊಂಡು ಏನು ಮಾಡ್ತಾರೆ ನೋಡಿ. ಈಗ ನೋಡಿ, ಈಗ ಅದ್ರ ಮೇಲೆ ಈ ಅಡಿಕೆ ಎಲೆನೋ ಅಥವಾ ಬೇರೆ ರೀತಿಯ ಒಂದು ಪ್ಲೇಟು ಅಂತಾರಲ್ಲ, ಎಲೆ ಕಟ್ಟೋದು, ಅದರ ಒಂದು ಪ್ಲೇಟು, ಆ ಪ್ಲೇಟ್ ಇಲ್ಲಿ ಮಾಡ್ತಾ ಇದ್ದಾರೆ. ನೋಡಿ ಹ್ಯಾಕ್ ಮಾಡ್ತಾ ಇದ್ದಾರೆ ಅನ್ನೋದು ನೋಡಿ. ಈಗ ಅದರ ಮೇಲೆ ಕಾಲು ಹಾಕಿ ತೊಳೆದು ಅಲ್ಲದೆ ಬಾಳೆ ಎಲೆ ರೌಂಡ್ ಶೇಪ್ಗೆ ಕಟ್ ಮಾಡ್ತಾ ಇದ್ದಾರೆ.
না না, মুখ তাকালে হবে না, মুখ
ರೌಂಡ್ ಶೇಪ್ಗೆ ಎಷ್ಟು ಚೆನ್ನಾಗಿ ನೋಡಿ, ಎಷ್ಟು ಚೆನ್ನಾಗಿದೆ ಆರ್ಟು, ತುಂಬ ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ ಆರ್ಟ್ ಇದು ನೋಡಿ.
হ্যাঁ, ওরা ওর মধ্যে কাটিং করে একটা অ্যাডজাস্ট মাল বলে ছাড়ে।
ಅದನ್ನ ಈಗ ಏನು ಮಾಡ್ತಾರೆ, ಆ ತಟ್ಟೆ ಮೇಲೆ ಎಲೆಗಳನ್ನ ಕಟ್ ಮಾಡಿದಂಥ ಎಲೆಗಳನ್ನ ಹಾಕೋತಾರೆ. ಹಾಕೊಂಡು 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 ಹೆಂಗೆ ಹಾಕೊಳ್ತಾರೆ ಅನ್ನೋದು ಈಗ ನೋಡ್ತಾ ಇರಿ. ನೋಡಿ, ಈಗ ಹಾಕೊಂಡ್ರು ನೋಡಿ, ಹಂಗೆ ಜೋಡಿಸ್ಕೊಂಡ್ರು, ಈಗ ಹಾಕೊಂಡ್ರು, ಹಂಗೆ ಜೋಡಿಸ್ಕೊಂಡ್ರು. ಒಂದೊಂದು ಎಲೆಗೆ ಅಕಸ್ಮಾತ್ ಅರ್ಧಂಬರ್ಧ ಎಲೆ ಇದ್ದರೆ ಅದಕ್ಕೆ ಎರಡೆರಡು ಹಾಕೊಳ್ತಾರೆ.
কাকার কাকার গান অনেক
ಈ ಥರ ಎಲ್ಲ ಮಾಡ್ಕೊಂಡು ಒಂದು ಅಟ್ಲೀಸ್ಟ್ ಒಂದು ಅವ್ರಿಗೆ ಸಫಿಷಿಯೆಂಟ್ ಆದಮೇಲೆ ಒಂದು ಪ್ಯಾಕ್ ಎಷ್ಟು ಬೇಕೋ ಅಷ್ಟು ಬೇಕು ಮಾಡ್ಕೊಂಡೋದ್ಮೇಲೆ ಆ ಮಂತ್ರ ಏನು ಮಾಡ್ತಾರೆ ಅನ್ನೋದು ಇಲ್ಲಿ ಪ್ರಮುಖವಾಗಿರುತ್ತದೆ.
তা এটা হয়ে যায় বড়টা লেন তো শুনেন, ওই চ্যানেলে যে ইউটিউব চ্যানেলে যারা বলবে তাদের সব
ನೋಡಿ, ಈಗ ಒಂದು ಪಿನ್ ಬೇರೆ ಹೊಡಿತಾ ಇದ್ದಾರೆ ನೋಡಿ, stapler pin ಎಷ್ಟು ಚೆನ್ನಾಗಿ ಹೊಡಿತಾ ಇದ್ದಾರೆ. ಯಾಕೆಂದ್ರೆ ಬಾಳೆ ಎಲೆ ಕಟ್ಕೋಬೇಕಲ್ಲ ಎಲೆಗೆ, ಅದು stapler pin. ಹಾ ಎಲ್ಲದಕ್ಕೂ ಪಟ್ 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 ಅಂತ ಎಷ್ಟು ಸೌಂಡ್ ಕೇಳ್ತಾ ಚೆನ್ನಾಗಿ ಕೇಳ್ತಾ ಇದೆ. ಹಾ ಆಗ ನೋಡಿ ಎಲ್ಲ ಇಷ್ಟು ಚೆನ್ನಾಗಿ ಅದ್ಭುತ. ನಾವು ಇದುವರೆಗೂ ಇಂಥ ಒಂದು ಯಾವ್ದು ಬರೀ ಇದು ಮಾಮೂಲಿ ಪ್ಲೇಟ್, ಅಡಿಕೆ ಪ್ಲೇ ಪ್ಲೇಟು ಮತ್ತು ಇನ್ನೊಂದು ಯಾವುದೋ ಪ್ಲಾಸ್ಟಿಕ್ ಪ್ಲೇಟ್ಗಳು ಮತ್ತು ಬೆಂಡ್ ಬೆಂಡಲ್ಲಿ ಮಾಡಿದರುವಂಥ ಪ್ಲೇಟ್ಗಳು ನೋಡ್ತಿದ್ವಿ. ಇವಾಗ ಬಾಳೆ ಎಲೆ ಪ್ಲೇಟು, ಅದರೊಳಗೇನೆ ಬಾಳೆ ಎಲೆ ಯಾವ ಥರ ಮಾಡ್ತಾ ಇದ್ದಾರೆ ಅಂದರೆ, ಇದು ಏನೋ ಸ್ಟೆಪ್ಲರ್ ಹಾಕಿ ಹೇಳ್ಕೊತಿದ್ದು ನೋಡಿ.
হুম, চ্যানেলে দেবে।
ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ನೀವು ಡಿಸೈಡ್ ಮಾಡಬೇಕಾಗತ್ತೆ. ವೀಕ್ಷಕರೇ, ದಯವಿಟ್ಟು ವೀಕ್ಷಕರೇ, ಈಗ ಅವನು ಪ್ಲೇಟ್ಗೆ ಸ್ಟೆಪ್ಲರ್ ಹಾಕ್ತಾ ಇರ್ತಾರೆ ನೋಡಿ, ಹೆಂಗೆ ಹಾಕ್ತಾ ಇದಾರೆ.
ಪಾ ಇದು ವಿಡಿಯೋ ಪಾ, ಬರೀ ನಿಜ ಅಲ್ಲ.
ಏನಾಗೋದಿಲ್ಲ, ಇಲ್ಲಿ ಹಾಗೆ.
stapler pin ಹಾಕಿದ ತಟ್ಟೆ. ವೀಕ್ಷಕರೇ, ಈ ತಟ್ಟೆಯನ್ನು ಹೇಗೆ ತಯಾರಿಸ್ತಾ ಇದ್ದಾರೆ ಅಂತ. ಅದೇ ಈ ತಟ್ಟೆಗೆ stapler ಪಿನ್ನು ಹಾಕ್ತಾರೆ. ಆ stapler pin ಹಾಕಿದಾಗ ಸ್ಪಷ್ಟವಾಗಿ ಆ ಸ್ಟಿಲ್ ಫೋಟೋಸ್ಗಳೆಲ್ಲ ತೆಗ್ದು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅಪ್ಪಿ ತಪ್ಪಿ ಏನಾದ್ರು ಹೊಟ್ಟೆಗೆ ಹೋದ್ರೆ ಏನಾಗುತ್ತೆ ಅನ್ನೋದು ಒಂದು ದೊಡ್ಡ ಭಯ. ಅದಕ್ಕಾಗಿ ಸಾರ್ವಜನಿಕರಿಗೆ ಒಂದು ಎಚ್ಚರಿಕೆ ಸಂದೇಶ, ಇಂಥ ತಟ್ಟೆಗಳನ್ನ ತಗೊಳ್ಬೇಕಾದ್ರೆ ನೋಡಿ, ದಯವಿಟ್ಟು ಪರ್ಚೇಸ್ ಮಾಡಿ. ಯಾಕೆಂದ್ರೆ ನಾಳೆ ದಿವಸ ಹೊಟ್ಟೆ ಒಳಗೆ ಹೋದ್ರೆ ಯಾರೋ ಮಗು ಇರ್ತದೋ, ಏನಿರ್ತದೆ, ಯಾವ ಮಗು ತಿಂತಾರೋ, ದೊಡ್ಡವ್ರು ತಿಂತಾರೋ, ವಯಸ್ಸಾದವ್ರು ತಿಂತಾರೋ, ಅದೇನು ಅಂತ ಗೊತ್ತಾಗಲ್ವಲ್ಲ. ಆ ತೊಂದರೆ ಆಗಬಾರ್ದು ಅಂತ ಒಂದು ಉದ್ದೇಶಪೂರ್ವಕವಾಗಿ ಈ ವಿಡಿಯೋನ ನಾನು ಮಾಡಿದ್ದೇನೆ. ನಮಸ್ಕಾರ ವೀಕ್ಷಕರೇ, ದಯವಿಟ್ಟು.